ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ ನಾವು ವೇಸ್ಟ್ ಅಂತ ಬಿಸಾಕುವಂತಹ ಕಿಚನಲ್ಲಿ ಈರುಳ್ಳಿ ಇರ್ಬೋದು ಅಥವಾ ಫ್ರೂಟ್ಸ್ ಇರ್ಬೋದು, ತರಕಾರಿ ಎಲ್ಲ ಕಟ್ ಮಾಡಿ ಅದರ ಸಿಪ್ಪೆನೆಲ್ಲ ಎಸೆದು ಬಿಡ್ತೀವಿ. ಈ ವಿಡಿಯೋ ನೋಡಿದ ಮೇಲೆ ಯಾರು ಸಹ ವೇಸ್ಟ್ ಅಂತ ಈ ತರಕಾರಿ ಸಿಪ್ಪೆಗಳಾಗಲಿ, ಈರುಳ್ಳಿ ಸಿಪ್ಪೆ ಆಗಲಿ, ಹಣ್ಣಿನ ಸಿಪ್ಪೆ ಆಗಲಿ ಬಿಸಾಕೋದಕ್ಕೆ ಹೋಗಬೇಡಿ. ಯಾಕಂದರೆ ಇದರಲ್ಲಿ ತುಂಬ ಪವರ್ಫುಲ್ ಆಗಿರುವಂತಹ ಒಂದು ಲಿಕ್ವಿಡ್ನ ತಯಾರಿಸ್ಕೊಳ್ಬೋದು, ಒಂದು ಫರ್ಟಿಲೈಸರ್ ಆಗಿ ನಾವು ಯೂಸ್ ಮಾಡ್ಕೊಳ್ಬೋದು. ನೋಡಿ, ನಾವು ಇದನ್ನು ಒಂದು ಬಟ್ಲಿಗೆ ಹಾಕ್ಬಿಟ್ಟು ಇದು ಮುಳುಗುವಷ್ಟು ನೀರನ್ನು ಹಾಕ್ಬಿಟ್ಟು ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಮುಚ್ಚಿಡ್ತಾ ಇದ್ದೀನಿ. ನಾಲ್ಕರಿಂದ ಐದು ಗಂಟೆಗಳ ಕಾಲ ಮುಚ್ಚಿಟ್ರೆ ಇದರಲ್ಲಿರುವಂತಹ ಸಾರಾಂಶ ಎಲ್ಲ ನೀರೊಳಗಡೆಗೆ ಇಳ್ದಿರುತ್ತೆ. ನಾನಿಲ್ಲಿ ನಾಲ್ಕರಿಂದ ಐದು ಗಂಟೆಗಳ ಕಾಲ ಈ ತರಕಾರಿ ಬಿಡಿಸುವಂತಹ ಸಿಪ್ಪೆಗಳನ್ನೆಲ್ಲ ನೀರಲ್ಲಿ ಚೆನ್ನಾಗಿ ನೆನೆಸಿಟ್ಟಿದ್ದೀನಿ. ನೀವು ಬೇಕಿದ್ರೆ ಒಂದು ದಿನ ಪೂರ್ತಿ ಹಾಗೇ ಬಿಡ್ಬೋದು. ನಾನಿಲ್ಲಿ ವಿಡಿಯೋ ಮಾಡೋದಕ್ಕೋಸ್ಕರ ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಅಷ್ಟೇ ಬಿಟ್ಟಿದ್ದೀನಿ. ನೋಡಿ, ಇದರಲ್ಲಿರುವಂತಹ ಸಾರಾಂಶ ಎಲ್ಲ ನೀರೊಳಗಡೆ ಇಳ್ದಿರುತ್ತೆ, ಹಾಗೆ ನೀರಿನ ಬಣ್ಣನೂ ಸಹ ಸ್ವಲ್ಪ ಚೇಂಜ್ ಆಗಿರುತ್ತೆ. ನೋಡಿ, ಈ ರೀತಿ ಫಸ್ಟ್ ನಾವು ಈ ತರಕಾರಿ ಸಿಪ್ಪೆಗಳನ್ನೆಲ್ಲ ಶೋಧಿಸ್ಕೊಳ್ಬಿಡ್ಬೇಕು. ಇದನ್ನು ನಾವು ಗಿಡಗಳಿಗೆ ಹಾಕ್ತಿರಲ್ಲ, ಈ ತರಕಾರಿ ಸಿಪ್ಪೆಗಳಿದ್ರೆ ಏನಾಗುತ್ತೆ ಅಂದರೆ ಗಿಡಗಳಿಗೆಲ್ಲ ಬೇಗ ಹುಳ ಹತ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ನೀರನ್ನೆಲ್ಲ ಶೋಧಿಸ್ಬಿಟ್ಟು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ತರಕಾರಿ ಸಿಪ್ಪೆನೆಲ್ಲ ಈಗ ತೆಗೆದುಬಿಟ್ಟು ಈ ನೀರನ್ನು ನಾವು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳ ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆಯೇ ಗಿಡಗಳಲ್ಲಿ ಹೂಗಳೆಲ್ಲ ಚೆನ್ನಾಗಿ ಬೆಳೆಯುತ್ತೆ, ಪಾಟ್ಗಳಲ್ಲಿ ಹೂಗಳು ಬಿಡೋದಿಲ್ಲ, ಹಾಗೆಯೇ ಗಿಡಗಳ ಬೆಳವಣಿಗೆ ಆಗೋಲ್ಲ ಅನ್ನೋರು ಈ ಟಿಪ್ಸ್ನ ನೀವು ಫಾಲೋ ಮಾಡಿ ಸ್ನೇಹಿತರೆ. ಹೇಗಿದ್ರೂ ಮನೆಯಲ್ಲಿ ನಾವು ತರಕಾರಿನ ಡೈಲಿ ಬಿಡಿಸ್ತಾನೆ ಇರ್ತೀರಿ, ಅದನ್ನು ನೆನೆಸ್ಬಿಟ್ಟು ನೀರಲ್ಲಿ ಈ ರೀತಿ ಗಿಡಗಳಿಗೆ ಹಾಕೋದ್ರಿಂದ ನೋಡಿ ಈ ರೀತಿಯಾಗಿ ಹೂಗಳೆಲ್ಲ ಚೆನ್ನಾಗಿ ಬಿಡುತ್ತೆ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ನೋಡಿ, ಸೆಕೆಂಡ್ ಟಿಪ್ ಬಂದು ಬಾಚಣಿಗೆ. ನಾವು ಗಡಿಬಿಡಿಯಲ್ಲಿ ಫಂಕ್ಷನ್ಗೆ ರೆಡಿ ಆಗ್ತಾ ಇರ್ತೀವಿ. ತಲೆಗೆಲ್ಲ ಸ್ನಾನ ಮಾಡಿ ನೀಟಾಗಿ ತಲೆಯೆಲ್ಲ ಒಣಗಿಸ್ಕೊಂಡಿದ್ದಾದಮೇಲೆ ತಲೆ ಬಾಚ್ಕೊಳ್ಳೋಣ ಅಂತ ಹೋದರೆ ಬಾಚಣಿಗೆಯಲ್ಲಿ ಎಣ್ಣೆ ಎಣ್ಣೆ ಜಿಡ್ಡು ಜಿಡ್ಡಾಗಿರುತ್ತೆ. ಅಂಥ ಟೈಮಲ್ಲಿ ಜಿಡ್ಡೆಲ್ಲ ಹೋಗಬೇಕು ಅಂದರೆ ತೊಳಿಬೇಕಾಗುತ್ತೆ, ನಮಗೆ ಟೈಮ್ ಇರಲ್ಲ ಅನ್ನೋರು ಈ ರೀತಿ ಪೌಡ್ರನ್ನ ಹಾಕ್ಬಿಟ್ಟು ನೀಟಾಗಿ ಒಂದು ಬಟ್ಟೆಯಿಂದ ನೀಟಾಗಿ ಒರೆಸ್ಬಿಟ್ರೆ ಇದರಲ್ಲಿ ಎಷ್ಟೇ ಜಿಡ್ಡಿದ್ರು ಎಣ್ಣೆ ಇದ್ರೂ ಸಹ ನೀಟಾಗಿ ಹೊರಟೋಗ್ಬಿಡುತ್ತೆ. ನೋಡಿ, ಈ ರೀತಿ ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಟ್ರೆ ಪೌಡ್ರನ್ನ ಹಾಕ್ಬಿಟ್ಟು ಮುಖಕ್ಕೆ ಹಾಕೋಣಂತಹ ಪೌಡ್ರನ್ನ ಹಾಕ್ಬಿಟ್ಟು ಚೆನ್ನಾಗಿ ನೀಟಾಗಿ ಉಜ್ಜಿ ತೆಗೆದುಬಿಟ್ರೆ ಒಂದು ಸ್ವಲ್ಪನೂ ಎಣ್ಣೆ ಅನ್ನೋದು ಇರೋದಿಲ್ಲ, ಹಾಗೆಯೇ ಜಿಡ್ಡು ಜಿಡ್ಡು ಅನಿಸೋದಿಲ್ಲ. ನೀವು ಈಗ ನೀಟಾಗಿ ತಲೆ ಬಾಚ್ಕೊಂಡು ಫಂಕ್ಷನ್ಗೆ ರೆಡಿಯಾಗಿ ಹೋಗ್ಬೋದು ಸ್ನೇಹಿತರೆ. ಈ ಟಿಪ್ಸ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಸ್ನೇಹಿತರೆ. ನೋಡಿ, ಮೂರನೇ ಟಿಪ್ಸ್ ಬಂದು ಎಲ್ಲರ ಮನೇಲೂ ಸಹ ಮುಖ ತೊಳೆಯೋದಕ್ಕೆ, ಸ್ನಾನ ಮಾಡೋದಕ್ಕೆ ಅಂತ ಸೋಪ್ ಯೂಸ್ ಮಾಡ್ತಾನೆ ಇರ್ತೀವಿ.
ನಿಮ್ಮ ಮನೇಲಿ ನೀವು ಯಾವ ಸೋಪ್ನ ಯೂಸ್ ಮಾಡ್ತೀರಲ್ಲ ಅದೇ ಸೋಪನ್ನ ನೀವು ತಗೊಳ್ಳಿ. ನಾನಿಲ್ಲಿ ಮೆಡಿಮಿಕ್ಸ್ ಸೋಪ್ನ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಸೋಪನ್ನು ಪಕ್ಕಕ್ಕಿಟ್ಟು ನಾವು ಈಗ ಯೂಸ್ ಮಾಡ್ಕೊಳ್ತಾ ಇರೋದು ಈ ಬಾಕ್ಸ್ ಬಂದಿರುತ್ತಲ್ಲ, ಆ ಬಾಕ್ಸ್ನ ತಗೊಳ್ತಾ ಇದ್ದೀನಿ. ನೋಡಿ, ನಾನು ಈ ರೀತಿಯಾಗಿ ಸೋಪ್ ಬಾಕ್ಸ್ನ ತೊಗೊಂಡಿದ್ದೀನಿ. ನೀವು ಸಹ ಇದೇ ರೀತಿ ಸೋಪ್ ಬಾಕ್ಸ್ನ ತೊಗೋಬೇಕು ಅಂತ ಏನಿಲ್ಲ, ನಿಮ್ಮಲ್ಲಿರುವಂತಹ ಸೋಪಿನ ಬಾಕ್ಸು ಯಾವುದಾದ್ರೂ ಸರಿ ಅದನ್ನು ತಗೊಳ್ಬೇಕು. ಹಾಗೆಯೇ ಈ ರೀತಿ ವುಡನ್ ಪೀಸಸ್ಸಲ್ಲಿ ಬರುತ್ತಲ್ಲ ಬೆಂಕಿ ಕಡ್ಡಿ, ಅದನ್ನು ತಗೊಳ್ತಾ ಇದ್ದೀನಿ. ನೀವು ಹೊಸ ಕಡ್ಡಿಗಳು ಬೇಕಾದರೂ ಹಾಕ್ಕೊಳ್ಬೋದು. ಹಾಗೆಯೇ ಅಂಟಿಸಿ ಬಿಸಾಕುವಂತಹ ವೇಸ್ಟ್ ಕಡ್ಡಿನೂ ಸಹ ಹಾಕ್ಕೊಳ್ಬೋದು. ನಾನಿಲ್ಲಿ ಅಂಟಿಸಿ ಬಿಸಾಕುವಂತಹ ಕಡ್ಡಿಗಳು ತಗೊಳ್ತಾ ಇಲ್ಲ, ನಾಲ್ಕು ಕಡ್ಡಿ ಹೊಸದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಯೂಸ್ ಮಾಡಿ ಲಾಸ್ಟಲ್ಲಿ ಉಳಿದಿರುತ್ತಲ್ಲ ಸೋಪು, ಆ ಸೋಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಸೋಪು ಉಳಿದಿರುತ್ತಲ್ಲ ಆ ಸೋಪನ್ನು ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಹಾಗೆಯೇ ಇದಕ್ಕೆ ಒಂದು ಸ್ವಲ್ಪ ಮುಖಕ್ಕೆ ಹಾಕ್ಕೊಳ್ಳುವಂತಹ ಟಾಲ್ಕಮ್ ಪೌಡ್ರನ್ನ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಈಗ ನಾವು ಈ ಬಾಕ್ಸ್ನ ನೀಟಾಗಿ ಕ್ಲೋಸ್ ಮಾಡಿಕೊಂಡು ಈ ಬಾಕ್ಸ್ ಏನಿದೆಯಲ್ಲ ಒಂದು ಸೈಡ್ಗೆ ನಾವು ಸೇಫ್ಟಿ ಪಿನ್ನಿನಿಂದ ಚಿಕ್ಕ ಚಿಕ್ಕದಾಗಿ ಹೋಲ್ಸ್ನ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಹೋಲ್ಸ್ನ ಮಾಡಿಕೊಂಡು ಇದನ್ನು ನಾವು ಬಟ್ಟೆಗಳು ಮಧ್ಯದಲ್ಲಿ ಇಡೋದ್ರಿಂದ ಸೀರೆಗಳಾಗಲಿ ಅಥವಾ ಯಾವುದೇ ಡ್ರೆಸ್ಸಸ್ ಆಗಲಿ ಒಂದು ಸ್ವಲ್ಪನೂ ಮುಗ್ಗು ಸ್ಮೆಲ್ ಅನ್ನೋದು ಬರೋದಿಲ್ಲ. ಈಗ ಮಳೆಗಾಲದಲ್ಲೆಲ್ಲ ಅಥವಾ ಚಳಿಗಾಲದಲ್ಲೆಲ್ಲ ಬಟ್ಟೆಗಳೆಲ್ಲ ಒಂಥರ ಸ್ಮೆಲ್ ಬರ್ತಾ ಇರುತ್ತಲ್ಲ, ಆ ರೀತಿಯಾಗಿ ಸ್ಮೆಲ್ ಅನ್ನೋದು ಬರೋದೇ ಇಲ್ಲ. ಮನೆಯಲ್ಲಿ ಬಾಣಂತಿಗಳು ಅಥವಾ ಚಿಕ್ಕ ಮಕ್ಕಳು ಮನೇಲಿದ್ದಾಗ ಒಂದು ಸ್ವಲ್ಪ ಸ್ಮೆಲ್ ಅನ್ನೋದು ಮನೇಲಿ ಇರುತ್ತೆ. ಆಗ ಚಿಕ್ಕ ಮಕ್ಕಳು ಬಟ್ಟೆಗಳ ಮಧ್ಯದಲ್ಲಿ ಇದನ್ನು ಇಡೋದ್ರಿಂದ ಒಂದು ಸ್ವಲ್ಪನೂ ಬಟ್ಟೆಗಳು ಸ್ಮೆಲ್ ಅನ್ನೋದು ಬರೋದೇ ಇಲ್ಲ. ಸ್ನೇಹಿತರೆ, ಈ ಟಿಪ್ಸ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ನೋಡಿ, ನಾನಿಲ್ಲಿ ಅಪರೂಪಕ್ಕಂತ ಹಾಕ್ಕೊಳ್ಳುವಂತಹ ಸೀರೆಗಳು ಮಧ್ಯದಲ್ಲಿ ಇಡ್ತಾ ಇದ್ದೀನಿ. ಈ ರೀತಿಯಾಗಿ ಸೀರೆಗಳು ಮಧ್ಯದಲ್ಲಿ ಇಡೋದ್ರಿಂದ ಸೀರೆಗಳಲ್ಲಿ ಒಳ್ಳೆ ಘಮಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಹಾಗೆಯೇ ಮುಗ್ಗು ಮುಗ್ಗು ಸ್ಮೆಲ್ ಅನ್ನೋದು ಸಹ ಹೊರಟೋಗ್ಬಿಡುತ್ತೆ ಸ್ನೇಹಿತರೆ. ನೋಡಿ, ಮಾರ್ಕೆಟಿಂದ ನಾವು ಮೆಣಸಿನ್ಕಾಯಿನ ತೊಗೊಂಬಂದಿರ್ತೀವಿ. ಏನು ಮಾಡ್ತೀವಿ ಅಂದರೆ ಮೆಣಸಿನ್ಕಾಯಿನ ಬಿಡಿಸ್ಕೊಂಡು ನಾವು ಇದ್ರ ತೊಟ್ಟನ್ನು ಬಿಸಾಕ್ಬಿಡ್ತೀವಿ. ಯಾರು ಸಹ ಇದ್ರ ತೊಟ್ಟನ್ನು ಬಿಸಾಕೋದಕ್ಕೆ ಹೋಗ್ಬೇಡಿ, ಯಾಕಂದರೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಇದ್ರ ಮೆಣಸಿನ್ಕಾಯಿ ತೊಟ್ಟನ್ನು ನಾವು ನೀರಲ್ಲಿ ಹಾಕ್ಬಿಟ್ಟು ಅದರ ರಸನ ಗಿಡಗಳಿಗೆ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳೆಲ್ಲ ಬೆಳವಣಿಗೆ ಆಗುತ್ತೆ. ಯಾವ ರೀತಿಯಾಗಿ ಅಂತ ತೋರಿಸ್ತೀನಿ ನೋಡಿ. ಒಂದು ಬಟ್ಲಲ್ಲಿ ಒಂದು ಲೀಟ್ರ್ ಆಗೋಷ್ಟು ನೀರನ್ನು ತಗೊಂಡಿದ್ದೀನಿ. ಅದಕ್ಕೆ ಈಗ ಏನು ಮೆಣಸಿನ್ಕಾಯಿ ತೊಟ್ಟನ್ನೆಲ್ಲ ಬಿಡಿಸಿದ್ರಲ್ಲ, ಆ ತೊಟ್ಟನ್ನೆಲ್ಲ ಹಾಕ್ಬಿಟ್ಟು ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದೆರಡು ಅವರ್ ಹಾಗೇ ಬಿಟ್ಬಿಡ್ಬೇಕು, ಅಥವಾ ಒಂದು ದಿನ ಪೂರ್ತಿ ಹಾಗೇ ಬಿಟ್ಬಿಡ್ಬೇಕು. ಈ ಮೆಣಸಿನ್ಕಾಯಿ ತೊಟ್ಟಲ್ಲಿರುವಂತಹ ಸಾರಾಂಶ ಎಲ್ಲ ಈ ನೀರೊಳಗಡೆ ಇಳ್ದಿರುತ್ತೆ. ನಾನಿಲ್ಲಿ ಒಂದು ದಿನ ಪೂರ್ತಿ ಹಾಗೇ ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಈ ನೀರಿನ ಬಣ್ಣ ಸ್ವಲ್ಪ ಚೇಂಜ್ ಆಗಿದೆ ಲೈಟಾಗಿ. ಈಗ ಈ ನೀರನ್ನು ನಾವು ಎಲ್ಲ ಥರದ ಗಿಡಗಳಿಗೆ ಹಾಕ್ಕೊಳ್ಬೋದು. ಪಾಟಲ್ಲಿ ಇರುವಂತಹ ಗಿಡಗಳಿಗೆ ಈ ನೀರನ್ನು ಹಾಕೋದ್ರಿಂದ ಒಂದು ಫರ್ಟಿಲೈಸರ್ ಆಗಿ ಕೆಲಸ ಮಾಡುತ್ತೆ. ಗಿಡಗಳ ಬೆಳವಣಿಗೆಯೂ ಸಹ ತುಂಬ ಚೆನ್ನಾಗಿ ಆಗುತ್ತೆ. ಗಿಡಗಳಲ್ಲಿ ಹೂಗಳೆಲ್ಲ ಚೆನ್ನಾಗಿ ಬಿಡುತ್ತೆ. ಪಾಟಲ್ಲಿ ಗಿಡಗಳ ಬೆಳವಣಿಗೆ ಆಗ್ತಾ ಇಲ್ಲ ಅನ್ನೋರು ಮೆಣಸಿನ್ಕಾಯಿ ತೊಟ್ಟನ್ನ ಯಾವತ್ತೂ ಸಹ ಬಿಸಾಕದೆ ಈ ರೀತಿಯಾಗಿ ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಟಿಪ್ಸ್ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ನೋಡಿ, ನೆಕ್ಸ್ಟ್ ಟಿಪ್ ಬಂದು ಮೆಣಸಿನ್ಕಾಯಿನ ನಾವು ಈ ರೀತಿ ತೊಟ್ಟನ್ನೆಲ್ಲ ಬಿಡಿಸ್ಬಿಟ್ಟು ಯಾವ ರೀತಿಯಾಗಿ ತುಂಬ ದಿನಗಳ ಕಾಲ ಸ್ಟೋರ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಫ್ರಿಜ್ಜಲ್ಲಿ ಬಾಕ್ಸಲ್ಲಿ ಹಾಗೆ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಅದ್ರ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಬೇಗ ಹಾಳಾಗ್ಬಿಡುತ್ತೆ. ಆ ರೀತಿಯಾಗಿ ಆಗಬಾರ್ದು ಅಂದರೆ ಫಸ್ಟು ಬಾಕ್ಸ್ ಒಳಗಡೆ ಅಂದರೆ ತಳಗಡೆ ಭಾಗಕ್ಕೆ ಒಂದು ಟಿಶ್ಯೂ ಪೇಪರ್ನ ಹಾಕ್ಕೊಳ್ಬೇಕು. ಆನಂತರ ಮೆಣಸಿನ್ಕಾಯಿನ ಹಾಕ್ಕೊಂಡು ಇನ್ನೊಂದು ಟಿಶ್ಯೂ ಪೇಪರ್ನ ಇದ್ರ ಮೇಲೆ ಈ ರೀತಿಯಾಗಿ ಕ್ಲೋಸ್ ಮಾಡಿ ಇಡೋದ್ರಿಂದ ಮೆಣಸಿನ್ಕಾಯಲ್ಲಿ ನೀರು ಬಿಟ್ಕೊಂಡ್ರೆ ಟಿಶ್ಯೂ ಪೇಪರ್ ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ತುಂಬ ದಿನಗಳ ಕಾಲ ಮೆಣಸಿನ್ಕಾಯಿ ಹಾಳಾಗದೇ ಇರೋ ಥರ ಈ ರೀತಿ ಸ್ಟೋರ್ ಮಾಡ್ಕೊಳ್ಬೋದು. ನೋಡಿ, ನೆಕ್ಸ್ಟ್ ಟಿಪ್ಪು, ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಬೇಕಾದ್ರೆ ಕೆಲವೊಬ್ಬೊಬ್ಬರಿಗೆ ಏನಾಗುತ್ತೆ, ತುಂಬ ಕೈಯೆಲ್ಲ ಉರಿತಾ ಇರುತ್ತೆ. ಕೆಲವೊಬ್ಬೊಬ್ಬರಿಗೆ ಅಭ್ಯಾಸ ಇದ್ದರೆ ಅಂಥವ್ರಿಗೆ ಕೈ ಉರಿಯೋದಿಲ್ಲ. ಕೈಯಲ್ಲಿ ಮುಟ್ಟಿದ್ರೆ ಸಾಕು ತುಂಬ ಉರಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ಕೈಯಲ್ಲಿ ಟಚ್ ಮಾಡಿದ್ರೆ ಸಾಕು ತುಂಬ ಉರಿ ಆಗುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ ಕೈಗೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡಿಕೊಂಡು ಆ ನಂತರ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡೋದ್ರಿಂದ ಕೈ ಉರಿ ಅನ್ನೋದು ಒಂದು ಸ್ವಲ್ಪನೂ ಸಹ ಆಗೋದಿಲ್ಲ ಸ್ನೇಹಿತರೆ. ನೋಡಿ, ನೆಕ್ಸ್ಟ್ ಟಿಪ್ ಬಂದು ಮನೇಲಿ ಇಲಿಗಳು ಸೇರಿಕೊಂಡ್ರೆ ಅಂತೂ ಪ್ರತಿಯೊಂದನ್ನು ಕಚ್ಚಿ ಬಿಸಾಕ್ತವೆ. ಮನೇಲಿರುವಂತಹ ಸಾಮಗ್ರಿಗಳನ್ನ ಬಳಸ್ಕೊಂಡು ಮನೆಯಿಂದ ಯಾವ ರೀತಿಯಾಗಿ ಇಲಿಗಳನ್ನ ಹೋಗ್ಲಾಡ್ಸೋದು ಅಂತ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ಫಸ್ಟು ಒಂದು ಮಿಕ್ಸಿಂಗ್ ಬೌಲ್ಗೆ ನಾನು ಗೋಧಿ ಹಿಟ್ಟು ಒಂದು ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ಪೂನ್ ಕಡಲೆ ಬೀಜನ ಕುಟ್ಬಿಟ್ಟು ಪೌಡ್ರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ತರಿ ತರಿಯಾಗಿ ಕುಟ್ಬಿಟ್ಟು ಪೌಡ್ರ್ ಮಾಡಿ ಹಾಕ್ಕೊಳ್ಬೇಕಾಗುತ್ತೆ. ಇಲಿಗಳಿಗೆ ಕಡಲೆ ಬೀಜದ ಸ್ಮೆಲ್ ಅಂದರೆ ಬೇಗ ಅಟ್ರಾಕ್ಷನ್ ಆಗುತ್ತೆ, ಎಲ್ಲೇ ಇದ್ರೂ ಸಹ ಹುಡ್ಕೊಂಡು ಬರುತ್ತೆ ಅಂತ ನಾನಿಲ್ಲಿ ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾ ಹಾಕ್ಕೊಳ್ಬೇಕು. ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಇಲಿಗಳು ಸ್ವೀಟ್ ತಿನ್ನೋದಕ್ಕೆ ಬರುತ್ತೆ ಅಂತ. ಹಾಗೆಯೇ ಒಂದು ಸ್ಪೂನು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ನಾನು ಮನೇಲಿ ಯೂಸ್ ಮಾಡುವಂತಹ ಪೇಸ್ಟು, ಹಲ್ಲು ಜೊತೆಗೆ ಯೂಸ್ ಮಾಡ್ತಿರಲ್ಲ ಆ ಪೇಸ್ಟ್ ಯಾವುದಾದ್ರೂ ಸರಿ, ನಾನಿಲ್ಲಿ ಒಂದು ಸ್ವಲ್ಪ ಕೋಲ್ಗೇಟ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಇವಿಷ್ಟು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಚೆನ್ನಾಗಿ ನಾವು ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಳ್ಬೇಕಾಗುತ್ತೆ. ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಕಲಿಸ್ಕೊಳ್ಳಿ. ಒಂದೇ ಸರಿ ಎಲ್ಲ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನೋಡಿ, ಈ ರೀತಿಯಾಗಿ ಅದಕ್ಕೆ ಕಲಿಸ್ಕೊಂಡು ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇಲಿಗಳು ಮನೆಯಲ್ಲಿ ಸೇರಿಕೊಂಡ್ರೆ ಸಾಕು, ಮನೆಯಲ್ಲಿ ಏನೇ ಇಟ್ಟರು ಸಹ ಎಲ್ಲ ತಿಂದು ಕಚ್ಚಿ ಬಿಸಾಕ್ತವೆ. ಹಾಗೆಯೇ ತೋಟಗಳ ಹತ್ರ ಮನೆಗಳಿದ್ರೆ ಸಾಕು, ಅದ್ರ ಕಾಟ ಗೊತ್ತೇ ಇರುತ್ತೆ ಎಲ್ಲರಿಗೂ ಸಹ, ತುಂಬ ಕಾಟ ಕೊಡ್ತವೆ. ಎಷ್ಟು ಏನೇ ಎಲ್ಲೇ ಇಟ್ಟರು ಸಹ ಬಿಡೋದಿಲ್ಲ. ನೋಡಿ, ಈ ರೀತಿಯಾಗಿ ಉಂಡೆಗಳನ್ನ ಮಾಡಿಕೊಂಡು ಒಂದೊಂದು ಪೇಪರ್ ಮೇಲೆ ನೋಡಿ ಚಿಕ್ಕದಾಗಿ ಪೇಪರ್ನ ಕಟ್ ಮಾಡಿಕೊಂಡು ಒಂದೊಂದಾಗಿ ಉಂಡೆನ ಇಟ್ಕೊಂಡು ಮನೆಯಲ್ಲಿ ಇಲಿ ಅಥವಾ ಯಜ್ಞಗಳು ಎಲ್ಲೆಲ್ಲಿ ಓಡಾಡ್ತವಲ್ಲ ಅಂಥ ಜಾಗದಲ್ಲಿ ಒಂದೊಂದು ಉಂಡೆನ ಇಡಬೇಕಾಗುತ್ತೆ. ಹೊರಗಡೆಯಿಂದ ಬರೋದಿದ್ರೆ ಯಾವ ಜಾಗದಲ್ಲಿ ಬರುತ್ತಲ್ಲ ಆ ಜಾಗದಲ್ಲಿ ನೋಡಿಕೊಂಡು ಇಡಿ. ನೋಡಿ, ಸ್ಟವ್ ಹತ್ರನೂ ಬಂದ್ಬಿಡ್ತವೆ ಕೆಲವೊಂದು ಸರಿ ಕಿಟಕಿಯಿಂದ, ಅಲ್ಲಿ ಸಹ ಇಡ್ತಾ ಇದ್ದೀನಿ. ಹಾಗೆಯೇ ಚಿಕ್ಕ ಮಕ್ಕಳು ಮನೇಲಿದ್ದರೆ ಯಾವುದೇ ಥರದ ಕೆಮಿಕಲ್ ಯೂಸ್ ಮಾಡೋದಿಲ್ಲಲ್ಲ, ನೈಟ್ ಇಟ್ಟು ಬೆಳಗ್ಗೆ ತೆಗೆದು ಬಿಸಾಡ್ಬೋದು. ನೋಡಿ, ಕಿಟಕಿಗಳ ಹತ್ರ ಎಲ್ಲ ಬರ್ತಾ ಇರ್ತವೆ, ಅಂಥ ಜಾಗದಲ್ಲಿ ಇಡ್ಬೋದು. ಈ ಟಿಪ್ಸ್ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.